ಎರಡ್ ಸಾವಿರದ ಹತ್ತೊಂಬತ್ತರ ಪಾರ್ಲಿಮೆಂಟ್ ಚುನಾವಣೆಯ ಮುನ್ನ ಪುಲ್ವಾಮಾದಲ್ಲಿ ದಾಳಿಯಾಗುತ್ತೆ. ನಲವತ್ತಕ್ಕೂ ಹೆಚ್ಚು ಜನ ನಮ್ಮ ಸೈನಿಕರು ಸಾಯ್ತಾರೆ. ನೂರಾರು ಕೆಜಿಗಟ್ಟಲೆ ಆರ್ ಡಿ ಎಕ್ಸ್ ಅನ್ನ ತಗೊಬಂದು ಈ ದಾಳಿಯನ್ನ ಮಾಡಿದಂತವ್ರು ಯಾರು, ಏನು ಅನ್ನುವಂಥದ್ದು ಇವತ್ತಿನವರೆಗೂ ಪತ್ತೆ ಮಾಡೋದಕ್ಕಾಗ್ಲಿಲ್ಲ.
Twelve Mirage two thousand fighter aircraft of the type that you see on your screen went across and hit these targets.
ಈಗ ಬಿಹಾರದ ಚುನಾವಣೆ ಘೋಷಣೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಈ ಪೆಹಲ್ಗಾಮ್ ಪ್ರಕರಣ ನಮ್ಮ ಎದುರುಗಡೆ ಕಾಣಿಸ್ಕೊಂಡು ಇಪ್ಪತ್ತೈದು ಮೂವತ್ತು ಜನರನ್ನು ಕಳ್ಕೊಳ್ತಾ ಇದ್ದೀವಿ. ಯಾಕೆ ಈ ಚುನಾವಣೆ ಸಂದರ್ಭದಲ್ಲಿ ಈ ಟೆರರಿಸ್ಟ್ಗಳು ನಮ್ಮ ಮೇಲೆ ದಾಳಿಗಳನ್ನು ಮಾಡ್ತಾ ಇದ್ದಾರೆ, ನಮ್ಮ ಜೀವಗಳನ್ನು ಬಲಿ ಪಡಿತಾ ಇದ್ದಾರೆ? ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರೇ, ದೇಶ ಅಪಾಯದಲ್ಲಿದೆ ಅಂತ ಹೇಳಿ ಹೇಳ್ಬೇಡಿ, ಧರ್ಮ ಅಪಾಯದಲ್ಲಿದೆ ಅಂತ ಹೇಳ್ಬೇಡಿ. ದೇಶವನ್ನ ನಡೆಸುವಂತ ಜವಾಬ್ದಾರಿ ಜಾಗದಲ್ಲಿ ನಿಮ್ಮನ್ನು ಕೂರಿಸಿದ್ದೇವೆ. ದೇಶವನ್ನ ಸಂರಕ್ಷಣೆ ಮಾಡೋದಕ್ಕೆ ನೀವು ಸಿದ್ಧರಾಗಿ ದಿಟ್ಟ ನಿರ್ಧಾರಗಳನ್ನು ತಗೊಳ್ಳಿ. ಪಾಕಿಸ್ತಾನದ ಬುದ್ಧಿ ಕಲಿಸಿ, ಚೀನಾಕ್ಕೆ ಬುದ್ಧಿ ಕಲಿಸಿ, ನಾವು ನಿಮ್ ಜೊತೆಗಿದ್ದೀವಿ. ಯಾಕೆ ಈ ಮೌನ?
I say to the whole world, punish every terrorist.
ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು.
ಈ ಇಡೀ ಪ್ರಕರಣದಲ್ಲಿ ನಿಮ್ಗೆ ಗೊತ್ತಾಗೋದು ಏನಂತಂದ್ರೆ, ಇಡೀ ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ದೇಶ ವಿದೇಶಗಳಿಂದ ವಿವಿಧ ರಾಜ್ಯಗಳಿಂದ ಅಲ್ಲಿ ಪ್ರವಾಸಿಗರು ಅಲ್ಲಿ ಹೋಗಿದ್ದಾರೆ. ಆ ಪ್ರವಾಸಿಗರ ಮೇಲೆ ನೇರವಾಗಿ ಆ ಪಾಕಿಸ್ತಾನದ ಟೆರರಿಸ್ಟ್ಗಳು ದಾಳಿ ಮಾಡ್ತಾರೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಎಲ್ಲಿಯೂ ಕೂಡ ನಮ್ಮ ಒಬ್ಬ ಸೈನಿಕರು ಬಂದು ನಿಲ್ಲಿಲ್ಲ ಅನ್ನುವಂಥದ್ದು ಬಹಳ ಬೇಜಾರದ ಸಂಗತಿ, ಬಹಳ ಬೇಜಾರದ ಸಂಗತಿ. ನಾವು ನೀವೆಲ್ಲ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕಾದ್ರೆ ನೋಡಿದೀವಿ, ಹತ್ತತ್ತು ಮೀಟರ್ಗೆ ಒಬ್ಬೊಬ್ಬ ಮಿಲಿಟರಿ ಅವ್ರನ್ನ ಕಾಣ್ತೀವಿ, ಸೈನಿಕರನ್ನ ಕಾಣ್ತೀವಿ. ಆದ್ರೆ ಇಷ್ಟೊಂದು ಗಂಟೆ ಗಟ್ಟಲೆ ಈ ದಾಳಿ ನಡೀತಾ ಇದ್ರೆ, ಈ ಹಲ್ಲೆಗಳು ನಡೀತಾ ಇದ್ರೆ, ನಮ್ಮವ್ರ ಮೇಲೆ ಗುಂಡಿನ ಸುರಿಮಳೆ ಆಗ್ತಾ ಇದ್ರು ಕೂಡ ಇವ್ರನ್ನ ತಡೆಗಟ್ಟೋದಕ್ಕೆ ಒಬ್ಬ ಸೈನಿಕರನ್ನ ಅಲ್ಲಿ ನಾವು ಕಾಣ್ತಾ ಇರ್ಲಿಲ್ಲ. ಅದೇ ಬಹಳ ಬೇಜಾರದ ಸಂಗತಿ. ಯಾಕೆ ನಮ್ಮ ಗುಪ್ತಚಾರ ಇಲಾಖೆ ಇಷ್ಟೊಂದು ದುರ್ಬಲವಾಗಿದೆಯಾ? ಯಾಕೆ ನಮ್ಮ ಮಿಲಿಟರಿ ವ್ಯವಸ್ಥೆ ಇಷ್ಟೊಂದು ಕುಸಿದು ಹೋಗಿದೆಯಾ? ಯಾಕೆ ಈ ಪ್ರದೇಶದಲ್ಲಿ ಮಿಲಿಟರಿ ವ್ಯವಸ್ಥೆಯನ್ನ ಕಟ್ಟೋದಕ್ಕೆ ನಾವು ವಿಫಲರಾಗಿದ್ವಿ? ಹಾಗೆ ಅದಕ್ಕೆ ಕಾರಣ ಏನು? ಗಂಟೆ ಗಟ್ಟಲೆ ಅಲ್ಲಿ ಮಿಲಿಟರಿ ಅಥವಾ ಗುಪ್ತಚಾರ ಇಲಾಖೆ ಯಾರೊಬ್ರು ಬರಲಿಲ್ಲ ಅಂತಂದ್ರೆ ಇದು ಏನ್ ತೋರಿಸ್ಕೊಡ್ತದೆ? ಇದರ ಹಿಂದಿನ ಉದ್ದೇಶ ಆದ್ರೂ ಏನು? ಏನು ಈ ಭಯೋತ್ಪಾದಕರ ದಾಳಿಗೆ ಬಲಿಯಾಗಿದ್ದಾವೆ, ಆ ಬಲಿಯಾದಂತಹ ಕುಟುಂಬದ ಜನ ಇವತ್ತು ತಬ್ಬಲಿಗಳಾಗಿದ್ದಾರೆ. ಅವರಿಗೆ ಸಾಂತ್ವನ ಹೇಳಬೇಕಾಗಿದೆ, ಅವರಿಗೆ ಧೈರ್ಯವನ್ನು ಕೊಡಬೇಕಾಗಿದೆ ಮತ್ತು ಅವರಿಗೆ ಆರ್ಥಿಕ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಸರ್ಕಾರ ಮತ್ತು ಸಮಾಜ, ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮತ್ತೆಂದೂ ಕೂಡ ಭಯೋತ್ಪಾದನೆಯ ದಾಳಿಗೆ ನಮ್ಮ ಜನ ಬಲಿಯಾಗದಿರೋ ರೀತಿಯ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ನಿಲ್ಲಬೇಕಾಗಿದೆ. ಇಂಥ ಭಯೋತ್ಪಾದನೆಗೆ ಚಟುವಟಿಕೆಯಲ್ಲಿ ತೊಡಗಿರುವಂತಹ ಪರ ಪಾಕಿಸ್ತಾನದ ಕಿಡಿಗೇಡಿಗಳು ಅಥವಾ ಅವರಿಗೆ ಬೆಂಬಲ ಕೊಡ್ತಾ ಇರುವಂತಹ, ನಮ್ಮ ದೇಶದಲ್ಲಿ ನುಸುಳ್ಕೊಂಡು ನಮ್ಮದ ವಿರುದ್ಧವನ್ನೇ ಪಿತೂರಿ ಮಾಡ್ತಾ ಇರುವಂತಹ ಇಲ್ಲಿಯ ಮತ್ತು ಸ್ಥಳೀಯ ಕೆಲವರು ಕಿಡಿಗೇಡಿಗಳನ್ನ ಮಟ್ಟ ಹಾಕೋದಕ್ಕೆ ಸರ್ಕಾರ ಮತ್ತು